ಎಷ್ಟು ವ್ಯೂಸ್ ಆಗಿದೆ?
147 ಮಿಲಿಯನ್ ಐತ್ರಿ ಇದು.
147 ಮಿಲಿಯನ್, 1 ಕೋಟಿ 47 ಲಕ್ಷ.
ಮಿಲಿಯನ್ ಲಕ್ಷ. ಮೈಂಡ್ ಕ್ಲಿಯರಿಟಿ ಇತ್ತು, ಸಾಹಿತ್ಯ ಪಟ ಪಟ ಹುಡ್ತ 10 ನಿಮಿಷ ರೀ.
ಹ್ಮ್
ಇಲ್ಲ ಮೈಂಡ್ ಯಾಕಡ್ರೆ ಇಟ್ಟು ಎಸನ್ ಯಾಕಡ್ರೆ ಇಟ್ಕೊಂಡು ಬರ್ಯಾಕತ್ತರಿ, 2 ದಿನನೂ ಆಕತಿ, 3 ದಿನ ಆಕತ್ರಿ ಒಂದು ಸಾಹಿತ್ಯ ಬರಿಬೇಕಂದ್ರೆ.
ಹ್ಮ್ ಹ್ಮ್ ಹೌದಾ? ಯೋಚನೆ ಮಾಡಿ ಮಾಡಿ ಬರೀತಾ ಇರ್ತೀರಿ.
ಹೌದು ಹೌದು, ಬರಿಬೇಕಂದ್ರೆ. ಈ ಹಾಡಿಗೆ 1.5 ಲಕ್ಷ ರೂಪಾಯಿ ಬಂತ್ರಿ.
ಹಾ,
ಉಳಿದು 9 ಹಾಡಿಗೆ 3 ಲಕ್ಷ ರೂಪಾಯಿ ಬಂತು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹೇಳ್ರಿ, ನಿಮ್ ಬಾಲ್ಯ ಹೆಂಗಿತ್ತು, ಏನ್ ಕತಿ, ಹೆಂಗ?
ಬಾಲ್ಯ ಅಂದ್ರೆ ಏನ್ರಿ, ನಾವು ಊಟ ರೈತರು ರೀ, ಬಡವ್ರು. ಅಂದ್ರೆ ಆಸ್ತಿ ಭಾಳ ಐತ್ರಿ, ಇಲ್ಲ ನಂಗಲ್ಲ ಐತ್ರಿ.
ಹ್ಮ್
ನಮ್ಮ ಅಪ್ಪಾರು ಬಡತನದೊಳಗೆ ಬಂದ್ರೆ ಹೊಲ್ದಾಗ ಕೆಲಸ ಮಾಡ್ಕೊಂತ ನಮ್ಮನ್ನು ಸಾಕಿದ್ರು, ಕಂಪ್ನಿಗೆ ಹೋಗ್ಕೊಂತ ನಮ್ಮನ್ನ ಬೆಳೆಸಿದ್ರೆ, ಸಾಲಿನೂ ಕಲಿಸಿದ್ರೆ.
ಹ್ಮ್
ಒಂದು ಪ್ಯಾಂಟ್ 7ರಿಂದ 10th ಮುಗಿ ಮಟನೂ ಒಂದ ಪ್ಯಾಂಟ್ ಮೇಲೆ ಜೀವನ ಮಾಡಿದ್ರಿ, ಸಾಲಿ ಕಲ್ತೀನಿ.
ಒಂದ ಪ್ಯಾಂಟ್.
ಒಂದ ಪ್ಯಾಂಟ್ ಮೇಲೆ ಸಾಲಿ ಕಲ್ತೇನೆ ರೀ, ಒಂದ ಶರ್ಟ್ ಮೇಲೆ ಸಾಲಿ ಕಲ್ತೇನೆ. ಅಷ್ಟು ಕೀಡು ಬಡವರು, ಆಸ್ತಿ ರಗಡೆ ಐತ್ರಿ.
ಹಾಂ
ಇವತ್ತು ವರ್ಷ ಬರೋ ಮಟ ಸಾಲ ಮಾಡೋದ್ರಿ, ವರ್ಷ ಆಗಿಂದ ಅವ್ರು ಸಾಲ ಕೊಟ್ಟು ಮತ್ತು ಅವ್ರ ಕಡೆಯಿಂದ ಸಾಲ ಮಾಡಿ ಮತ್ತೆ ಊಟ ಮಾಡಿ, ಈ ಥರ ಪರಿಸ್ಥಿತಿ ಇತ್ತು ರೀ ಆಗಿನ ಟೈಮ್.
ಹಾಂ ಹಾಂ ಹಾಂ.
ಈಗ ನಾವು ಅದನ್ನೆಲ್ಲ ಮಾಡ್ಕೊಂತ ನಾನು ಸಾಲಿಗೆ ಹೋಗ್ಕೊಂತನ ನಮ್ಮ ಅಪ್ಪಾರ ಕೈಯಾಗ ಸ್ವಲ್ಪ ಬೆಳೆದ್ನಲ್ಲ, ಇಷ್ಟು ಹುಡುಗ್ರಂಗೆ ಆದ್ರಿಂದ ಸ್ವಲ್ಪ ಬೆಳೆದಿಂದ ಅವ್ರ ಕೈಯಾಗ ಹೆಲ್ಪ್ ಹಾಕ್ಕೊಂತ ಹೋದೆ. ನಮಗೂ ರೈತಕಿ ತಿಳಿಯಾಕತ್ರಿ, ನಾನು ಮಾಡ್ಕೊಂತ ಬರತ್ತೆ ರೀ.
ಎಷ್ಟು ಜನ ಮಕ್ಕಳು ನೀವು?
4 ಜನ ರೀ. ನಮ್ಮ ಅಪ್ಪ, ನಮ್ಮ ಅಕ್ಕಾರಿಬ್ರು ರೀ, ನಮ್ಮ ತಮ್ಮಾರೊಬ್ರು, ನಾನೊಬ್ರು, ನಾನು ಮೂರನೇದವ್ರು, ನಮ್ಮ ತಮ್ಮಾರೊಬ್ರು ಅದಾರ.
ಹಾಂ, ಹೌದಾ?
ಹ್ಞೂ ರೀ,
ಹಾಂ ಹಾಂ. ನೀವು ಕೈಗೆ ಬಂದ್ಮೇಲೆ, ನೀವು ದೊಡ್ಡವರಾದ್ಮೇಲೆ ಒಂದಿಷ್ಟು ಸುಧಾರ್ಸಕ್ಕೆ ಶುರುವಾತು.
ಹ್ಞೂ ರೀ.
ಹಾಂ
ಸುಧಾರ್ಸಕ್ಕೆ ಚಲೋ ಆತ್ರಿ. ಒಂದು ಸ್ವಲ್ಪ ಕೈಯಾಗ ರೊಕ್ಕ ಉಳ್ಯಾಕ ಚಲೋ ಆತು.
ಹಾಂ
ಮಾಡ್ಕೊಂಡು ನಮ್ಮ ಅಕ್ಕಾರ ಮದ್ವೆ ಮಾಡಿದ್ವಿ ರೀ.
ಹಾಂ
ಒಂದು ಸ್ವಲ್ಪ ಆಸ್ತಿನೂ ಮಾರಿದ್ವಿ ರೀ.
ಹಾಂ
ಮಾರಿ ಮತ್ತು ನಮ್ಮ ಅಕ್ಕಾರ ಮದ್ವೆ ಮಾಡಿ ಬೋರ್ ಹಾಕ್ಸಿ ಡೈರಿ ಮಾಡಿ, ಹಾಂ, ಹಾಲಿನ ಡೈರಿ ಮಾಡಿ ಐತ್ರಿ, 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 ಐತೆ ಐತೆ ಐತ್ರಿ.
ಹಾಂ. ಡೈರಿ ಮಾಡಿದ್ರಿ? ಹಾಲಿನ ಡೈರಿ ಏನತ್ರಿ ಅದು? ಐತಿ. ಈಗಲೂ ಹಾಲಿನ ಡೈರಿ ನಡೆಸ್ತೀರಿ? ಎಷ್ಟು ಲೀಟ್ರ್ ಹಾಲು ಬರುತ್ತೆ ಹಂಗಾರ?
ಡೈಲಿ ಈಗ ಒಂದು ಸ್ವಲ್ಪ ಬ್ಯಾಸ್ಗೆಲ್ರಿ, ದನ ಕಡಿಮೆ ಮಾಡ್ಯಾವೆ, ಮತ್ತು ಬೆಳ್ಯಾಕ ಏನಿರಲ್ಲ ಅಂತೇಳಿ.
ಹಾಂ ಹಾಂ
ಒಂದು ಬೋರ್ ಮೇಲನ 11 ಎಕರೆ ಭೂಮಿ ಸಾಗುವಳಿ ಮಾಡ್ಕೋಬೇಕು, ನೀರಾವರಿ ತಕ್ಕೋಬೇಕು, ಅದ್ರಾಗ ಮತ್ತೆ ಹುಲ್ಲದು ಹಚ್ಕೋಬೇಕು.
ಹಾಂ ಹಾಂ.
ಅದು ಮೇಂಟೈನ್ ಮಾಡೋಕ್ಕಾಗೋಲ್ಲ ಅಂತೇಳಿ ಬ್ಯಾಸ್ಗೆ ತೆಗಿತೇವ್ರಿ, ಮಳೆಗಾಲಕ್ಕೆ ಜಾಸ್ತಿ ಮಾಡ್ತೀವಿ ಸ್ವಲ್ಪ.
ಹಸು ಅದಾವನ?
ಹಾಂ, ಹಸು ಅದಾವ್ರಿ, ಒಂದು 10 ಅದಾವ್ರಿ ಸದ್ಯ.
ಎಷ್ಟು ಅದಾವ್ರಿ? 10 ಅದಾವು.
ಹ್ಞೂ,
ಹಂಗಾರೆ ದಿವಸ ಎಷ್ಟು ಹಾಲು, ಎಷ್ಟು ಲೀಟ್ರ್ ಬರುತ್ತೆ?
ಒಂದು 60 ಲೀಟ್ರ್, 35, 40 ಲೀಟ್ರ್ ಹಿಂಗೆ ರೀ.
40 ಲೀಟ್ರ್. ಅದನ್ನ ನಿಮ್ಮದೇ ಡೈರಿ, ನೀವು ಬೇರೆದವರು ಹಾಕ್ತಾರೆ ಹಂಗಾರೆ?
40 ಲೀಟ್ರ್ ನಮ್ದು ರೀ. ಅಂದ್ರೆ ನಾವು ಹೋಗಿ ಡೈರಿಗೆ ಹಾಕ್ತೇವೆ ರೀ ನಾವು.
ಹಾಂ, ನೀವು ಹೋಗಿ ಡೈರಿಗೆ ಹಾಕ್ತೀರಿ.
ಹಾಂ, ನಮ್ದು ಫಾರ್ಮ್ ಐತ್ರಿ.
ಹೌದನಾ?
ಹ್ಞೂ, ಹಾಕ್ತೇವೆ.
ಹಾಂ ಹಾಂ ಹಾಂ. 35-40 ಲೀಟ್ರ್ ಹಾಲು ಬರುತ್ತಾ?
ಹಾಂ, ಹ್ಞೂ, ಬೆಳೆ ಬರ್ತೈತೆ ರೀ.
ಆಮೇಲೆ ಹೊಲದಲ್ಲಿ ಪಲ್ದನ್ ಬೆಳಿ.
ಒಂದು 5 ಲಕ್ಷ ರೂಪಾಯಿ ಉತ್ಪನ್ನ ಬರ್ತೈತೆ ವರ್ಷ ರೀ, ಬರ್ತೈತೆ ರೀ.
ಹ್ಞೂ, ವರ್ಷ. ಹಾಂ
ನಮ್ಮದು ಎಲ್ಲಕ್ಕೂ ಕರೆಕ್ಟ್ ಐತ್ರಿ.
ಹಾಂ.
ನಾವು ಮದುವೆ ಆಗಿ ಒಂದು 8 ವರ್ಷ ಆತ್ರಿ ಈಗ.
8 ವರ್ಷ ಆತ.
ಹ್ಞೂ ರೀ.
ಹಾಂ ಹಾಂ.
ಈ ಹಾಡು ಮಾಡಿಂದ 2.5 ವರ್ಷಕ್ಕನ ಮದುವೆ ಆತ್ರಿ ನಮ್ದು.
ಹೌದಾ?
ಹ್ಞೂ ಹ್ಞೂ, ಮದುವೆ ಮಾಡ್ಕೊಂಡು
ಹಾಂ. ಹಾಡುಗಾರ ಅಳಿಯ ಸಿಕ್ಕ, ಏನಂದ್ರ ಮಾವ?
<laughs> ಮಾವಿಲ್ಲ ರೀ, ಅತ್ತೆಯವ್ರು ಅದಾರ.
ಹಾಂ, ಅತ್ತೆಯವ್ರು ಅದಾರ.
ಹ್ಞೂ ರೀ, ಅವ್ರಿಗೆ ಅಂತ ರೀ.
ಹಾಂ ಹಾಂ
ನಮ್ಮ ಮಿಸ್ಸಸ್ ಅವ್ರ ಅಕ್ಕ ತಂಗಿಯವ್ರು 4 ಜನ ರೀ ಅವರು.
ಹಾಂ
ಇಬ್ಬರು ಇಲ್ಲ ರೀ, ಇಬ್ರು ಅದಾರ. ಹ್ಞೂ ರೀ.
ಹೌದಾ? ಓಕೆ. ಈಗ ಇದನ್ನ ರೆಕಾರ್ಡಿಂಗ್ ಮಾಡ್ಬೇಕಂತ ಅನ್ಸಿದ್ದು ಯಾವಾಗ ನಿಮ್ಗೆ? ಎಲ್ಲಾರು ಹಿಂಗೆ ಅದು ಇಲ್ಲಿ ಹಾಡ್ದಾಗ ಊರನ್ನವ್ರು ಹೇಳ್ತಿದ್ರ ಅದನ್ನ?
ಇಲ್ಲ ರೀ, ನಮಗೆ ಸಣ್ಣಂದಿರ್ತ ನಾನು ಸ್ಟಾರ್ಟಿಂಗ್ ಕ್ಯಾಸೆಟ್ ಮಾಡಿದ್ದು ನಂದು 7ನೇ ಕ್ಯಾಸೆಟ್ ರೀ ಇದು, ನನಗೆ ಹೇಳ್ತಿ ಹಾಡಿಂದ.
ಏಳನೇದ?
ಹೌದ್ರಿ.
ಹಾ,
ನನಗೆ ಇಷ್ಟು ಹುಡುಗಿದ್ದಾಗ ನಾ ಬೆಂಗಳೂರಾಗ ಈಗ ಮೊದಲು ಅಶ್ವಿನಿ ಕಂಪ್ನಿದು ಅಂತೇಳಿ ಕುರುಬಟ್ ರಮೇಶ್ ಅವರು ಕ್ಯಾಸೆಟ್ ಮಾಡಿ ಮಾಡಿ ಬಿಡ್ತಿದ್ರಿ ಹಾಡಿನ ಭಜನದು.
ಹೌದು. ಹಾ ಹಾ
ಅದ್ರೊಳಗೆ ಕ್ಯಾಸೆಟ್ನಾಗ ಅವ್ರ ಕಂಪ್ನಿ ನಂಬರ್ ಕೊಟ್ಟಿದ್ರು, ಫೋನ್ ನಂಬರ್.
ಹಾ ಹಾ
ಅದಕ್ಕೆ ಕಾಲ್ ಮಾಡಿ ಇಲ್ಲಿಂದ ಕಾಲ್ ಮಾಡಿದ್ರು ನಾವು ಕೀಪ್ಯಾಡ್ ಸಟ್ಲೆ ಮಾಡಿದಾಗ ಈಗ ನಾವು ಅವ್ರಂಗೆ ಮಾಡ್ಬೇಕಲ್ಲ ನೋಡೋಣ ಅಂತೇಳಿ ನಮ್ಗೆ ಬಾರ್ಸಕ್ಕೂ ಬರ್ತಿತ್ತ, ಹಾಡಿನೂ ಹಾಡ್ತಿದ್ವಿ, ನೋಡೋಣ ಅಂತೇಳಿ ಒಂದು ಸ್ವಲ್ಪ ಮಾಡಿದ್ರು ಟ್ರೈ.
ಹಾ ಹ್ಞೂ ಹ್ಞೂ
ಅವಾಗ ಅಷ್ಟೊಂದು ನಾಲೆಜ್ ಇದ್ದಿದ್ದಿಲ್ಲ ರೀ.
ಹ್ಞೂ
ಸಣ್ಣಂದು ಇರ್ತಾನ ಹೋಗಿ ಹಾಡಿದ್ರು ನಾವು, ಅವು ಅಷ್ಟೊಂದು ವೈರಲ್ ಆಗ್ಲಿಲ್ಲ ರೀ.
ಹ್ಞೂ ಹ್ಞೂ
ಆಗ್ಲಿಲ್ಲ. ಹಂಗೆ ಮತ್ತೆ ಇಲ್ಲಿ ಲೋಕಲ್ ಇಲ್ಲಿ ಬೆಳಗಾವ್ ಅಲ್ಲಿ ಇಲ್ಲಿ ಮಾಡಿ ಮಾಡಿ ಹಾಡು ಬಿಡಾಕತ್ತೀವಿ ಕಂಪ್ಯೂಟರ್ನಾಗ, ಅವು ಅಷ್ಟೊಂದು ಸರಿ ಆಗ್ಲಿಲ್ಲ ರೀ.
ಹ್ಞೂ ಹ್ಞೂ
ಹಿಮ್ಮೇಳ ಹಿನ್ನೆಲೆ ಅದು ಸರಿ ಬರಲಿಲ್ಲ, ಈ ರೆಕಾರ್ಡಿಂಗು ಕ್ಲಿಯರ್ ಆಗಲಿಲ್ಲ.
ಹ್ಞೂ
ಇಲ್ಲಿ ಏನು ಬೆಂಗ್ಳೂರಿಗೆ ಹೋಗಿ ಮಾಡಿದ್ವಲ್ಲ ಲಾಸ್ಟ್ ಟೈಮ್, ಇದು ಕ್ಲಿಕ್ ಆತ್ರಿ ಒಮ್ಕೆ 7ನೇ ಕ್ಯಾಸೆಟ್
ಹ್ಞೂ. ಓ, ಹಂಗಾರೆ ಹಿಂದೆ ಬೇಕಾದಷ್ಟು ಮಾಡಿರಿ.
ಮಾಡೇವ್ರಿ. ಮಾಡಿ
ಹಾಂ ಹಾಂ, ಫಲ ಈಗ ಕೊಟ್ಟೈತಿ.
ಫಲ ಆಗಿ ಕೊಟ್ಟದ್ರಿ.
ಈಗ ಒಟ್ಟು 9 ಹಾಡು ಮಾಡಿರಲ್ಲ, ಅವು ಹೆಂಗಿದ್ದು ರೀ?
ಅಷ್ಟು ಸೂಪರ್ ಆಗ್ಯದವ್ರಿ ಅಷ್ಟು.
ಯಾವ ಚಾನಲ್ನಾಗ ಹಾಕಿರಿ ಇವನ್ನೆಲ್ಲ ನೀವು?
ಎಲ್ಲ ಇದಕ್ಕೆ ಕೊಟ್ಟೇವ್ರಿ, ಲಹರಿ ಕಂಪ್ನಿ ಕೊಟ್ಟೇವ್ರಿ.
ಬೇರೆದವ್ರಿಗೆ ಕೊಟ್ಟು ಬಿಟ್ರೆ ನಿಮ್ಮ ಚಾನಲ್ ಅದು? ಲಹರಿಗೆ ಕೊಟ್ರಿ.
ಹ್ಞೂ ರೀ, ರೈಟ್ಸ್.
ಹಾಡು ಮಾಡೋದು ಲಹರಿ ಅವ್ರಿಗೆ ಕೊಟ್ಬಿಡೋದು.
ಹ್ಞೂ ರೀ, ಅವ್ರದ್ದು ಅಗ್ರಿಮೆಂಟ್ ಆಗಿದ್ದಿಲ್ಲ ರೀ ಅದು.
ಅಗ್ರಿಮೆಂಟ್ ಆಗೈತೇನ?
ಈ ನನಗೆ ಹಾಡು ಕೊಡಕ್ಕೆ ಹೋಗಿ ಅವಷ್ಟು ಹಾಡು ಕೊಟ್ಬಿಟ್ರಲ್ಲ ನಾವು ಹಾಕ್ತೇವೆ ಅಂದ್ರೆ ಅವ್ರು ಕೊಟ್ವಿ, ಅದಕ್ಕೆ ಅಮೌಂಟ್ ಕೊಟ್ರಿ.
ಹಾಂ ಹಾಂ ಹಾಂ. ಹಣ ಗಿಣ ಬಂತ?
ಬಂತ್ರಿ, ಕೊಟ್ರಿ, 3 ಲಕ್ಷ ರೂಪಾಯಿ ಕೊಟ್ರಿ.
ಒಳ್ಳೆ ಅಮೌಂಟ್ ಕೊಟ್ರ? ಹಾಂ, 3 ಲಕ್ಷ ರೂಪಾಯಿ ಕೊಟ್ರು.
3 ಲಕ್ಷ ರೂಪಾಯಿ ಕೊಟ್ರಿ. ಈ ಒಂದು ಫಿಲ್ಮ್ನ್ಯಾರ ಅವರು ಒಂದು 1.5 ಲಕ್ಷ ರೂಪಾಯಿ ಕೊಟ್ರಿ.
ಹಾಂ ಹಾಂ, 3 ಲಕ್ಷ.
ಆತ್ರಿ. ಮತ್ತೆ ನನಗೈತಿ ಹಾಡಿಗೆ 1.5 ಲಕ್ಷ ರೂಪಾಯಿ ಬಂತ್ರಿ.
ಹಾಂ,
ಉಳಿದು 9 ಹಾಡಿಗೆ 3 ಲಕ್ಷ ರೂಪಾಯಿ ಬಂತು.
3 ಲಕ್ಷ ರೂಪಾಯಿ ಬಂತು. ಏನು ಅನ್ನಿಸ್ತಾ ಅವತ್ತು ನಿಮಗೆ?
ಭಾಳ ಖುಷಿ ಅನ್ಸ್ರಿ. ಹಿಂಗೆ ಮಾಡಿದ್ರೆ ಒಂದು ಕಲಾವಿದ್ರು ಬೆಳಿತಾರ, ನಮ್ಮಂಗೆ ಇನ್ನೊಬ್ರು ಬೆಳೀಲಿ, ನಮಗೆ ಇನ್ನೊಟ್ಟು ಮಾಡಾಕ ಪ್ರೋತ್ಸಾಹ ಸಿಕ್ಕಂಗ ಆತಲ್ಲ, ಇದ್ರ ಪ್ರತಿಫಲ ಅಂತೇಳಿ ತಿಳ್ಕೊಂಡು ಮತ್ತೆ ಅವಾಗಿಂದ ಮತ್ತೆ ಮಾಡ್ಕೊಂತಾನೆ ಬರತ್ತೀವ್ರಿ.
ಹಾಂ ಹಾಂ. ಈಗ ಹಂಗಾರ ಎಷ್ಟು ಗ್ಯಾಪ್ ತಗೊಂಡು ಒಂದು ಹಾಡಿಗೆ ಎಷ್ಟು ದಿವಸ ತಗೊಂತೀರಿ, ಹೆಂಗೆ ಮಾಡ್ತೀರಿ?
ನಮ್ದು ಹಂಗಲ್ರಿ,
ಹ್ಞೂ
ಮೈಂಡ್ ಕ್ಲಿಯರಿಟಿ ಇತ್ತು, ಸಾಹಿತ್ಯ ಪಟ ಪಟ ಹುಡ್ತ 10 ನಿಮಿಷ ರೀ.
ಹ್ಞೂ
ಇಲ್ಲ ಮೈಂಡ್ ಎಕಡ್ರೆ ಇಟ್ಟು PSN ಎಕಡ್ರೆ ಇಟ್ಕೊಂಡು ಬರ್ಯಾಕತ್ತರ್ರಿ, 2 ದಿನನೂ ಆಕತಿ, 3 ದಿನ ಆಕತ್ರಿ ಒಂದು ಸಾಹಿತ್ಯ ಬರಿಬೇಕಂದ್ರೆ.
ಹ್ಞೂ ಹ್ಞೂ. ಹೌದಾ? ಯೋಚನೆ ಮಾಡಿ ಮಾಡಿ ಬರೀತಾ ಇರ್ತೀರಿ.
ಹೌದು ಹೌದು, ಬರಿಬೇಕಂದ್ರೆ ಸ್ವಲ್ಪ ಮೈಂಡ್ ಎಲ್ಲ ಖುಷಿ ಒಳಗಿದ್ದೆ ಅಂದ್ರೆ ಆ ಟೈಮ್ನಾಗ ಒಂದು 10 ನಿಮಿಷನ್ಯಾಗ ಅಂದ್ರೆ ಹಾಡೋದು ಕ್ಲಿಯರ್.
ಹಾಂ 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 ಹಾಂ. ಆಮೇಲೆ ಈಗ ನಿಮ್ಮ ಹಾಡಿನ್ಯಾಗ ಆ ಹುಡುಗಿ ಎಲ್ಲೆಲ್ಲೋ ಬಂದು ಹೋಗುತ್ತೆ, ನೀವು ಹಳೇದನ್ನೆಲ್ಲ ನೆನಪು ಮಾಡ್ತೀರಿ ಅದ್ರಾಗ.
ಹಾಂ ಹಾಂ.
ಅವೆಲ್ಲ ಏನು ನಿಮ್ಮ ಅನುಭವನ ಹೆಂಗಂತ?
ಅಣಬಗಲ್ಲ ಸರ್, ಅಣಬಗಲ್ರಿ, ನಮ್ಮ ಫ್ರೆಂಡ್ ರೀ ಅಂತೇಳಿ ಅವ್ರದ್ದು ಒಂದು ಸ್ಟೋರಿ ರೀ ಅದು.
ಹಾಂ,
ಅದ್ರ ಮೇಲೆ ನಾ ಹಾಡಿದ್ದೆ.
ಅದ್ರ ಮೇಲೆ ಅದನ್ನ ಕಟ್ ನೀವು ಮಾಡಿರಿ.
ಅವಂಗ ಹಾಡಾಕ ಬರಲ್ರಿ ರೀ, ಅವನು ಡಗ್ಗ ಕಲಾವಿದ.
ಹಾಂ ಹಾಂ.
ಅವನ ಸ್ಟೋರಿ ಅವ ನಾವು ಕತಿ ಅಂದ್ರೇನ್ರಿ, ಇಲ್ಲಿ ನೋಡಿ ಈಗ ನಮ್ಮ ಊರಾಗ ಏನು ನಡೀತೈತಲ್ಲ ಅದನ್ನ ತೊಗೊಂಡು ಕತಿ ಮಾಡಿದ್ದದ.
ಕತೆ ಅಂತೂ ಇತ್ತು ನಿಮ್ಮ ಹತ್ರ. ಹಾಂ
ಅಂದ್ರೆ ಜಾತ್ರೆ ಒಳಗೆ ಅವರು ಕುಂಬಾತ್ ಬರಾರ, ನಾವು ಮುಂದೆ ಜಾಂಜ್ ಭಜನಿ ವಾದ್ಯ ಈ ಸಂಗೀತ ನಮ್ದು ಇದು ರೀ ಮಜಲು, ನಾವು ಇದನ್ನ ಮಾಡ್ಕೊಂತ ಹೋಗಿದ್ವಲ್ಲ.
ಹಾಂ ಹಾಂ
ಅದ್ರಾಗ ಒಂದು ಹುಡುಗಿ ನಮ್ಮ ಹುಡುಗರು ಲವ್ ಮಾಡಿದ್ದ.
ಹಾಂ ಹಾಂ ಹಾಂ
ಆ ಟೈಮ್ನಾಗ ನಾ ಭಜನಿ ಕರ್ಯಾಕತ್ರ ಅವ್ರ ಫೋನ್ ಹಿಡ್ಕೊಂಡು ಹೊಂಟ್ ಬಿಡ.
ಹಾಂ ಹಾಂ.
ಅದಕ್ಕೆ ಇವ್ನು ಹಿಂಗೆ ಮಾಡೋದು ಹಾಡ್ತಾಳೆ ಅಂತ ಆ ಟೈಮ್ನಾಗ ಹಾಡು ಬರೆದು ಹಾಡಿದ್ವಿ ಅಂದ್ರೆ ವೈರಲ್ ಆತ್ರಿ ಅದು.
ಅಯ್ಯೋ, ಭಾರಿ ಐತ್ರಪ್ಪ ಹಾಡೋದ.
ಕುಂಭ ಹೊತ್ತು ತಲೆ ಮ್ಯಾಗ ಓಣಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ.
ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಗುಣವಂತಪ್ಪ ಮೇಟಿ ಅಂತೇಳಿ ಸರ್.
ಈಗ ಡಗ್ಗ ನೀವು ಬರ್ಸಿದ್ರಲ್ಲ, ಇದ್ರಾಗ ಒರಿಜಿನಲ್ ನೀವ ಬರ್ಸಿರೇನು?
ಹೌದು ಸರ್, ಬರ್ಸಿದ್ದು ನಾವೇ ರೀ.
ಹಾ ಹಾ
ಸಣ್ಣವಿದ್ದಾರೆ ಯಾವಾಗ ಅವನು, ಭಾಳ
ಹಾ
ಭಾಳ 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 ಸಣ್ಣ ಭಾಳ
ಸಣ್ಣ ಈ ಹುಡುಗನಂಗೆ ಇದ್ದಾರೆ ಅವನು.
ಎಷ್ಟು ವರ್ಷ ಆತು ಹಂಗಾರೆ ಇದು?
ಇದು ಕಡಿಮೆ ಅಂದ್ರೆ ಒಂದು 10 ವರ್ಷದ ಹಾಡೈತಿ ನೋಡ್ರಿ.
10 ವರ್ಷದ ಹಾಡೈತೆ.
ಹೌದ್ರಿ.
ಎಷ್ಟು ವ್ಯೂಸ್ ಆಗಿದೆ?
147 ಮಿಲಿಯನ್ ಐತ್ರಿ ಇದು.
147 ಮಿಲಿಯನ್, 1 ಕೋಟಿ 47 ಲಕ್ಷ
ಮಿಲಿಯನ್ ಲಕ್ಷ.
ಹಾಗೆ ಸರ್.
ಇದು ಒಂದು ಹಾಡು, ಒಂದು ಹಾಡ್ರಿ.
ಒಂದು ಹಾಡ.
ಈಗೂ ಎಲ್ಲಿ ಬೇಕಾದಲ್ಲಿ ಅದೈತ್ರಿ.
ಶಿವ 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 ಶಿವ. ಜನ ಹಂಗಾರ ಏನು ನಿದ್ಗೆಟ್ ಕೇಳ್ಯಾರೇನಪ್ಪ ಇದನ್ನ?
ಏನು ಮಾಡೋಕ್ಕಾಗಲ್ಲ ಸರ್. ಮತ್ತು ಅದು ನಮಗೆ ಖುಷಿ ಅನಿಸ್ತಾರೆ.
ಏನ್ ಅನಿಸ್ತು ನಿಮ್ಗೆ?
ಯಾಕಂದ್ರೆ ನಾನು ಅದನ್ನು ಬರಿಬೇಕಂತಂದ್ಗಳು ಅಂತಾರೆ. ನಾ ಏನು ಮಾಡಿದೆ ಗೊತ್ತನ್ ಸರ್, ಈಗ ಭಜನೆ ಒಳಗೆಲ್ಲ ತತ್ವದ ಪದ ಹಾಡ್ತಾರೆ ರೀ, ಎಲ್ಲ ಸಂಸ್ಕೃತಿ ಪದ ಹಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬ್ಯಾಡಣ ಅಂತೇಳಿ ನಾನೇ ಬೇದೆ ಸರ್.
ಹಾ
ಬ್ಯಾಡಣ ಇದು ಹಾಡೋದು ಬ್ಯಾಡ ಇದನ್ನ ಅಂತೇಳಿ ನಾನು ಈ ಥರ ಎಲ್ಲ ಅದೇನೋ ಒಂದು ಸಮ ಒಂದು ನಮೂನಿ ಇದು ಆಕತಿ ಬ್ಯಾಡ ಅಂತೇಳಿ ನಾ ಒಂದು ನಮೂನಿ ಹೇಳಿದೆ ಸರ್.
ಲವ್ ಸ್ಟೋರಿ ಐತಿ ಇದ್ರಾಗ. ಹಾ ಹಾ
ಅಂದ್ರೆ ನಾವು ತತ್ವ ಅಂತಿಂತವ ಅನುಭವ ಪಡೆದಗಳನ್ನ ತಾಯಿ ಮೇಲೆ,
ಹಾಂ,
ಹಾ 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 ಹಾ
ರೈತಕಿ ಮೇಲೆ, ಈ ಜಗತ್ತಿನ ಮೇಲೆ, ಪ್ರಾಣಿಗಳ ಮೇಲೆ ಹಾಡ್ತಿದ್ವಲ್ಲ.
ಹಾ
ಆ ಟೈಮ್ನಾಗ ಈ ಹಾಡು ಮಾಡಿದಾಗ ಇದು ಲವ್ ಸ್ಟೋರಿ ಐತಿ, ಬೇಡ.
ಬೇಡ.
ಬ್ಯಾಡ ನಾ ಬ್ಯಾಡ ಅಂದೆ ಸರ್. ಮತ್ತು ಸ್ಟುಡಿಯೋಕ್ಕೆ ಹೋದ್ರು ಬ್ಯಾಡ, ನಾ ಬ್ಯಾಡ ಅಂತಂದೆ ರೀ.
ಹಾ ಹಾ
ಅದ ಕ್ಲಿಕ್ ಅದೇನು ಕಲ್ಲಪ್ಪನ ಆಶೀರ್ವಾದ ಐತು ಏನೋ ಗೊತ್ತಿಲ್ಲ ಸರ್. ಅದು ಭಾಳ ಅಂದ್ರೆ ಭಾಳ ಎಲ್ಲರಿಗೆ ಜನಕ್ಕೆ ಚಲೋ ಆಗೈತೆ ಸರ್.
ಏನ್ ಅನಿಸ್ತು ಇಟ್ಟಾದ್ಮೇಲೆ ಏನಂದ್ರೆ?
ಎಲ್ಲ ಖುಷಿ ಅನಿಸ್ರಿ ನಮಗೆ. ನಮ್ಮ ಹೊಳ್ಳಿ ಮತ್ತು ನನಗೂ ಭೇದ ಆಯ್ತು ಸರ್.
ಹಾ
ಹಾಡು ಬೇಡ ಅಂತಿದ್ದಿ, ಹಾಡು ಬೇಡ ಅಂತಿದ್ದಿ ನೋಡಿ ಯಾರು ಹೇಳ್ತಾರೆ ಇದಕ್ಕೆಲ್ಲ.
ನೀವು ಬಾರಿಸಿದಾಗ ಅದೆಲ್ಲ ಅದನ್ನ ಕೇಳಿಸ್ದಾಗೆಲ್ಲ ಏನ್ ಅನ್ನೋದು?
ಚಲೋ ಚಲೋ ಆಯ್ತು.
ಡಗ್ಗ ಭಾಳ ಬೇಜಾರ್ಲೆ ಬರ್ಸ್ಯಾನ್ರಿ ಅದನ್ನ, ಮನಸ್ಸ ಇಲ್ಲ ಅವಂಗ.
ಹೌದಾ? ಈ ಬೇಜಾರು ಬಾರಿಸಿದ್ದೆ ಹಿಂಗ್ ಸೂಪರ್ ಹಿಟ್ ಆಗೈತಿ.
ಇಲ್ಲ ಸರ್, ಯಾಕಂತಂದ್ರೆ ನನಗೇನು ಗೊತ್ತನ್ರಿ, ಸಂಸ್ಕೃತಿ ಹಾಡು ನಾವು ಭಜನೆ ಗುಡ್ಯಾಗ ಮಾಡ್ಬೇಕಂತಂದ್ರೆ ಸರ್ ಎಲ್ಲ ಈ ಶಿವನಾಮ ಸ್ಮರಿಸೋದು, ಆಮೇಲೆ ದೇವ್ರ ಹಾಡು, ಆಮೇಲೆ ಇವೆಲ್ಲ ಮಾಡ್ತಿದ್ವಿ ಸರ್.
ಹಾ ಹ್ಮ್
ಹಿಂಗಾಗಿ ಈ ಹಾಡು ಬಗ್ಗೆ ಬ್ಯಾಡನ, ಇದು ಹಾಡೋದು ಬೇಡ. ಉಳ್ಕಿದೆಲ್ಲ ಹಾಡು ಎಲ್ಲ ಹೈಲೈಟ್ ಅದಾವ್ರಿ, ಅಷ್ಟಕ್ಕೂ ಡಗ್ಗ ಬಾರ್ಸೇನಿ ನಾನು.
ಹಾ ಹಾ
ಉಳ್ಕಿದ್ದಕ್ಕೆ ಅಷ್ಟು ಚಲೋ ಆಗ್ಯಾವ.
ಹಾ
ನನಗೆ ಈ ಹಾಡು ಬೇಡ ಅಂತ ನಾನು ರೀ ನ್ಯಾಯ ತೆಗೆದ್ಬಿಟ್ಟೆ.
ಹಾ ಹಾ
ಏನಾದ್ರೂ ಆಗೋದು ಆಗೋದು ಇಲ್ಲಿ ನೋಡೋಣ ತಗೋ ಅಂತೇಳಿ ಹಾಡಿದ್ರಿ.
ಸಣ್ಣರಿದ್ದ ಗೆಳೆಯರು ಅವ್ರು ಎಷ್ಟು ಭಾಳ ದೊಡ್ಡವ್ರನ್ನ ಅವ್ರಿಗೆ ನಿಮ್ಗೆ ಅಣ್ಣಾರ ಹಂಗಾರೆ ಭಾಳ ವರ್ಷದಿಂದ ನೋಡ್ರಿ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಅಣ್ಣಾರ ಅಣ್ಣಾರ ಆಗ್ಬೇಕು, ಅಣ್ಣಾರ ಆಗ್ಬೇಕ್ರಿ. ಎಲ್ಲ ಚಲೋ ಐತೆ ಸರ್. ಹಂಗೆ ಆ ಟೈಪ್ ಇಲ್ರಿ, ಎಲ್ಲಾರು ಮನ್ಯಾನಾರ ಇದ್ದಂಗೆ ಅದೀವಿ.
ಈಗ ನಾವು ಅವಾಗ ಒಂದು ಹಾಡು ಮಾಡ್ತಿದ್ದೆ ಅಂತ ಹಾಡು ಹಾಡ್ತಿದ್ರಿ ಅಂದ್ರಲ್ಲ, ಯಾವ್ದಾರ ಒಂದು ಆ ಹಾಡು ಹಾಡ್ರಿ.
ಹ್ಞೂ ರೀ. ಅವಾಗಿನ ಹಾಡ್ರಿ.
ಹಾ, ಮೊದ್ಲು ಮಾಡಿದ್ದು ಯಾವ್ದಾರ?
ಹ್ಮ್. ಚಂದ ಮಣ್ಣಿಗೆ ಹೋಗುವ ತನಕ, ತಾಯಿ ಇದ್ದಾಗ ತವರ ಮಣಿ ಚಂದ, ಸುಖ ದುಃಖ ಬರ್ತಾವ್ರಿ ಕಡಿಯ ತನಕ.
ತಾಯಿ ಸತ್ತ ಮ್ಯಾಲ ತವರ ಮಣಿಗೆ ಒಡ ಹುಟ್ಟಿದ ಅಣ್ಣ ಬೇಕಾ? ಅತ್ತಿಗೆ ಬಂದ ಮ್ಯಾಲ ಹೆಣ್ಣಿನ ಗೋಳ ಯಾರ ಮುಂದ ಹೇಳಬೇಕಾ? ಅತ್ತಿಗೆ ಬಂದ ಮ್ಯಾಲ ಹೆಣ್ಣಿನ ಗೋಳ ಯಾರ ಮುಂದ ಹೇಳಬೇಕಾ? ಯಾರ ಮುಂದ ಹೇಳಬೇಕಾ? ತಾಯಿ ತೀರಿದ ಮ್ಯಾಲ ತವರ ಮನೆಗೆ ಮಗಳೆಂದು ಹೋಗಬಾರ್ದು. ತಾಯಿ ತೀರಿದ ಮ್ಯಾಲ ತವರ ಮನೆಗೆ ಮಗಳೆಂದು ಹೋಗಬಾರ್ದು. ಅಣ್ಣನ ಹೆಂಡರು ಮೂಗ ಮುರಿಯ ತರನಡಿ ತಂಗಿ ತಿಳದು. ಅಣ್ಣನ ಹೆಂಡರು ನಿಂದೆ ಆಡ ತರನಡಿ ತಂಗಿ ತಿಳದು.
ತಾಯಿ ತಿರಿದ ಮೇಲೆ ತವರ ಮನೆಗೆ ಮಗಳೆಂದು ಹೋಗಬಾರ್ದು. ತಾಯಿ ತಿರಿದ ಮೇಲೆ ತವರ ಮನೆಗೆ ಮಗಳೆಂದು ಹೋಗಬಾರ್ದು. ಅಣ್ಣನ ಹೆಂಡರು ಮೂಗ ಮುರಿಯ ತರ ನಡಿ ತಂಗಿ ತಿಳಿದು. ಅಣ್ಣನ ಹೆಂಡರು ತೆಮದ ಮಾತಾಡ್ತಾರ ನಡಿ ತಂಗಿ ತಿಳಿದು.
ತಾಯಿ ಇರುವತನ ತವರ ಮನೆಯ ಅಧಿಕಾರ ನಿಂದಿರುವುದು. ಅಣ್ಣನ ಹೆಂಡರು ಬಂದ ಮ್ಯಾಲ ಬಂದು ಬಳಗ ಒಡೆಯುವುದು.
ತಾಯಿ ಇರುವತನ ತವರ ಮನೆ ಅಧಿಕಾರ ನಿಂದಿರುವುದು. ಅಣ್ಣನ ಹೆಂಡರು ಬಂದ ಮ್ಯಾಲ ಬಂದು ಬಳಗ ಒಡೆಯುವುದು.
ಎಷ್ಟೇ ಕಷ್ಟ ಬಂದರೂ ಗಂಡನೇ ಸ್ವರ್ಗ ಎಂದು ತಿಳಿದು. ಎಷ್ಟೇ ಕಷ್ಟ ಬಂದರೂ ಗಂಡನೇ ಸ್ವರ್ಗ ಎಂದು ತಿಳಿದು. ತವರ ಮನೆಯ ಬಾಗಿಲಿಗೆ ಹೋಗಿ ನೀ ಮಾನ ಕಳ್ಕೋಬಾರ್ದು. ತವರ ಮನೆಯ ಬಾಗಿಲಿಗೆ ಹೋಗಿ ನೀ ಮಾನ ಕಳ್ಕೋಬಾರ್ದು.
ಏನು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ರಿ ಯಪ್ಪ, ಕಣ್ಣಲ್ಲಿ ನೀರೇ ಬಂತು.
ಎಲ್ಲಾ ತರ ಸಾಹಿತ್ಯ ಹಿಂಗ್ ಬರ್ದಿರ್ತೀವ್ರಿ.
ನೀವೇ ಬರ್ದಿದ್ದ ಇದು?
ಹೌದ್ರಿ, ಎಲ್ಲ ನಾವು ಬರ್ದಿವಿ. ನಾವು ಹಾಡೋ ಪದಗಳೆಲ್ಲ ನಾನೇ ಬರ್ತೀವಿ.
ಶಿವ ಶಿವ ಶಿವನೇ. ಇದಕ್ಕೆ ಅನುಭವ ಆಗಿತ್ತು ಸರ್?
ಇದು ಮನೆಯಲ್ಲಿ ಇದ್ದಿದ್ರಿ. ಮನೆಯಲ್ಲಿ ಅಂದ್ರೆ ನಮ್ಮ ಅಕ್ಕವ್ರ ಗಂಡನ ಮನೆಗೆ ಹೋಗಿರ್ತಾರ, ಅಲ್ಲಿ ಹೋದಾಗ ಒಂದ್ ಸ್ವಲ್ಪ ಸ್ಟೋರಿ ಈ ತರ ನೋಡ್ಕೊಂಡು ಬರ್ದಿದ್ದಿದ್ದು, ಮನೆಯಲ್ಲಿರೋ ಸ್ಟೋರಿನೇ ಇದು.
ಒಂದು ಮಂತ್ಯಾನ ಸ್ಟೋರಿ ಸರ್,
ಬರಿತೀರಿ ನೀವು?
ಹೌದ್ರಿ.
ಚಂದಾಗೆ?
ಹೌದ್ರಿ.
ಅದನ್ನ ಅವಾಗ ಅಷ್ಟ ಸಾಲಿ ಕಲ್ತದೆಲ್ಲ ಅಭ್ಯಾಸ ಆಗೋಗಿತ್ತು ಸಾಹಿತ್ಯ ಬರೆಯುವಷ್ಟು.
ಹೌದು ಹೌದು.
ಆ ಪದ ಹೆಂಗ್ ಹೊಡಿತಾವ ನಿಮ್ಗೆ?
ಹೌದ್ರಿ. ಅದೇ ಸರ್, ಜೋಡಣೆ ಮಾಡ್ಕೊತ ಹೋಗೋದ್ರಿ. ಒಂದ್ ಸ್ವಲ್ಪ ಒಂದು ಸ್ಟೋರಿ ರೀ ತಲೆಯಾಗ ಇಟ್ಕೊಳ್ಳೋದ, ಅದಕ್ಕೆ ಹಿಂಗ್ ಕೂಡಿಸ್ಬೇಕು ಕೂಡಿಸ್ಬೇಕು ಅಂತೇಳಿ ಒಂದ್ ಪ್ರಾಸ ಹಾಕಿ ಕೂಡಿಸ್ಕೊಂತ ಹೋಗ್ಬೇಕು.
ಅಕ್ಷರ ಜೋಡಣೆ ಸರ್.
ಪ್ರಾಸ ಅದು ಅಷ್ಟು ಹೆಂಗ ಕುಡುತ್ತಂತ?
ಕೊಡುತ್ತೆ ರೀ, ಕೊಡುತ್ತೆ ರೀ.
ಕೊಡುತ್ತ ಶಿವನೇ
ಆ ಲೋಕಕ್ಕೆ ಹೋದ್ರ ಕೊಡ್ತೈತ್ರಿ.
ಕೊಡ್ತದಲ್ಲ.
ಚಂದ ಫೋನ್ ಹಚ್ಚ ಇಲ್ಲ
ಆದ್ರೆ ಈ ದೇವರ ಸೃಷ್ಟಿಯಪ್ಪ ನೀವು, ಭಯಂಕರ ವಿಶೇಷ ಶಕ್ತಿ ಇದು.
ಏನ್ ಮಾಡಕ್ ಹೋಗಲ್ಲ ಸರ್, ಎಲ್ಲ ಕಲ್ಲಪ್ಪಜನ ಆಶೀರ್ವಾದ ರೀ.
ಏನಿಲ್ರಿ, ಎಲ್ಲ ಅಜ್ಜನ ಆಶೀರ್ವಾದ, ಅವನಿಂದ ನಾವಿಲ್ಲೆಲ್ಲ, ಅವನ ದಯನ ನಮಗೆ.
ಹಾ ಹಾ.
ಕಳ್ಕೋಬಾರ್ದು, ತವರ ಮನೆಯ ಬಾಗಿಲಿಗೆ ಹೋಗಿ ನೀ ಮಾನ ಕಳ್ಕೋಬಾರ್ದು.